ಓಂ ನಮಃ ಶಿವಾಯ್. Samyama Vani ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಏಕಾಗ್ರತೆ ಸಾಧನೆಗೆ ಬಹಳ ಮುಖ್ಯವಾದ ಅಂಶಗಳು ಯಾವುವೆಂದರೆ ಅಭ್ಯಾಸ, ಆಸಕ್ತಿ, ವೈರಾಗ್ಯ. ಈಗಾಗಲೇ ನಾವು ಒಳ್ಳೆಯ ಅಭ್ಯಾಸಗಳಿಂದ ಉಂಟಾಗುವ ಪ್ರಯೋಜನಗಳು, ಕೆಟ್ಟ ಅಭ್ಯಾಸಗಳಿಂದ ಉಂಟಾಗುವ ನಷ್ಟದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಏಕಾಗ್ರತೆ ಸಾಧನೆಗೆ ಮತ್ತೊಂದು ಬಹಳ ಮುಖ್ಯವಾದ ಅಂಶವೆಂದರೆ ಆಸಕ್ತಿ. ನಾವು ಓದುವ ವಿಷಯವನ್ನು ಇಷ್ಟಪಡುವುದು, ಪ್ರೀತಿಸುವುದು, ಅದನ್ನೇ ಸಾಧ್ಯವಾದಷ್ಟು ಆಲೋಚಿಸುತ್ತಿರುವುದು. ಒಂದು ವಿಷಯದ ಮೇಲೆ ನಮಗೆ ತೀವ್ರ ಆಸಕ್ತಿ ಇದ್ದರೆ ಗಾಢ ಏಕಾಗ್ರತೆಯು ತಾನೇ ತಾನಾಗಿ ಬರುತ್ತದೆ. ನಮಗೆ ಆಸಕ್ತಿ ಇಲ್ಲದಿದ್ದರೆ ಬೆಳೆಸಿಕೊಳ್ಳಬೇಕು. ಅದಕ್ಕಾಗಿ ಮತ್ತೆ ಮತ್ತೆ ಗಮನವಿಟ್ಟು ಓದಿ ಅರ್ಥ ಮಾಡಿಕೊಂಡು ವಿಷಯವನ್ನು ಚೆನ್ನಾಗಿ ಅರಿತುಕೊಳ್ಳಲು ಪ್ರಯತ್ನಿಸಬೇಕು. ಅಂದರೆ ಏಕಾಗ್ರತೆಯನ್ನು ಬೆಳೆಸಿಕೊಳ್ಳಬೇಕು. ಆಸಕ್ತಿ ಮತ್ತು ಏಕಾಗ್ರತೆ ಇವೆರಡು ಪರಸ್ಪರ ಪೂರಕಗಳು. ಆಸಕ್ತಿ ಇದ್ದರೆ ಎಷ್ಟು ತೀಕ್ಷ್ಣ ಏಕಾಗ್ರತೆ ಬರುತ್ತದೆ ಎನ್ನುವುದಕ್ಕೆ ಒಂದು ಬೋಧಕ ಪೂರ್ಣವಾದ ಕಥೆ ಇರುವುದು. ವಾಚಸ್ಪತಿ ಮಿಶ್ರಾ ಎನ್ನುವರು ದೊಡ್ಡ ವಿದ್ವಾಂಸರು. ಯುವಕರಿದ್ದಾಗ ಅವರಿಗೆ ಮದುವೆಯಾಯಿತು. ಸ್ವಲ್ಪ ಕಾಲದಲ್ಲಿಯೇ ಅವರಿಗೆ ಒಂದು ಬಯಕೆ ಉಂಟಾಯಿತು. ಭಗವಾನ್ ವ್ಯಾಸರು ಬ್ರಹ್ಮಸೂತ್ರಗಳನ್ನು ಬರೆದಿದ್ದಾರೆ. ಅವು ಉಪನಿಷತ್ತಿನ ಅರ್ಥವನ್ನು ತಿಳಿಹೇಳುತ್ತವೆ. ಈ ಸೂತ್ರಗಳಿಗೆ ಶಂಕರಾಚಾರ್ಯರು ಸುಂದರವಾದ ಭಾಷ್ಯವನ್ನು ಬರೆದಿದ್ದಾರೆ. ಅದಕ್ಕೆ ವಿವರಣೆಯನ್ನು ಬರೆಯಬೇಕು ಎಂದು ವಾಚಸ್ಪತಿ ಮಿಶ್ರರಿಗೆ ಆಸೆ ಉಂಟಾಗುತ್ತದೆ. ಸರಿ ಎಂದು ಬರೆಯಲು ಪ್ರಾರಂಭಿಸುತ್ತಾರೆ. ಪ್ರತಿನಿತ್ಯ ಬರೆಯುವಾಗ ಮಧ್ಯಾಹ್ನ ಊಟ ತಯಾರಾಗಿರುತ್ತದೆ. ಊಟ ಮಾಡುವರು, ಮತ್ತೆ ಬರೆಯಲು ಕೂಡುವರು. ಹೀಗೆ ದಿನಗಟ್ಟಲೆ, ತಿಂಗಳುಗಟ್ಟಲೆ, ವರ್ಷಗಟ್ಟಲೆ ಬರೆದರು. ಹಲವಾರು ವರ್ಷಗಳಾದ ನಂತರ ಪುಸ್ತಕ ಪೂರ್ತಿಯಾಯಿತು. ಸಂತೃಪ್ತಿಯಿಂದ ತಲೆ ಎತ್ತಿ ಅತ್ತಿತ್ತ ನೋಡಿದರು. ಮನೆಯ ಮೂಲೆಯಲ್ಲಿ ಒಬ್ಬ ಮುದುಕಿ ಕುಳಿತಿದ್ದಳು. ನೀನು ಯಾರು ಎಂದು ಕೇಳಿದರು. ನಾನು ನಿಮ್ಮ ಪತ್ನಿ ಎಂದಳು ಆಕೆ. ಪುಸ್ತಕವನ್ನು ಬರೆಯುವ ಆಲೋಚನೆಯಲ್ಲಿ ಅವರು ತಮ್ಮ ಪತ್ನಿಯನ್ನೇ ಮರೆತು ಬಿಟ್ಟಿದ್ದರು. ಆದರೆ ಪತ್ನಿ ಪತಿವ್ರತೆ, ತನ್ನ ಗಂಡನಿಗೆ ಸ್ವಲ್ಪವೂ ತೊಂದರೆಯಾಗದಂತೆ ನೋಡಿಕೊಂಡಿದ್ದಳು. ವಾಚಸ್ಪತಿ ಮಿಶ್ರರು ಅಷ್ಟು ಹೊತ್ತಿಗೆ ಮುದುಕರಾಗಿದ್ದರು. ತಮ್ಮ ಪತ್ನಿಯನ್ನು ನಾವು ಸರಿಯಾಗಿ ನೋಡಿಕೊಳ್ಳಲಿಲ್ಲ ಎಂದು ಅವರಿಗೆ ದುಃಖವಾಯಿತು. ತಮ್ಮ ಪತ್ನಿಯ ತ್ಯಾಗದಿಂದಲೇ ನಾವು ಪುಸ್ತಕವನ್ನು ಬರೆಯಲು ಸಾಧ್ಯವಾಯಿತು ಎಂದು ಮನಗೊಂಡು ಅವರು ತಮ್ಮ ಪುಸ್ತಕಕ್ಕೆ ಭಾಮತಿ ಎಂದು ಹೆಸರಿಡುವರು. ಆ ಪುಸ್ತಕವೂ ಕೂಡ ಭಾಮತಿ ಎಂದೇ ಪ್ರಸಿದ್ಧವಾಯಿತು. ನೋಡಿದ್ದೀರಾ, ಆಸಕ್ತಿ ಇದ್ದರೆ ಏಕಾಗ್ರತೆ ಹೇಗೆ ಸಿದ್ಧಿಸುತ್ತದೆ ಎಂದು. ಪ್ರತಿನಿತ್ಯ ನಾವು ಓದುವ ವಿಷಯಗಳ ಬಗ್ಗೆ ಇಷ್ಟಪಡುವುದು, ಪ್ರೀತಿಸುವುದು, ಸಾಧ್ಯವಾದಷ್ಟು ಇವುಗಳನ್ನೇ ಕುರಿತು ಆಲೋಚಿಸುವುದರಿಂದ ಆಸಕ್ತಿ ತೀವ್ರವಾಗುವುದು. ವಿದ್ಯಾರ್ಥಿಗಳೇ ಹಾಗೂ ಮಕ್ಕಳೇ, ಪ್ರತಿನಿತ್ಯ ನಾವು ಓದುವ ವಿಷಯಗಳ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ಬೆಳೆಸಿಕೊಳ್ಳೋಣ.